ಏ ಕರಿಯ ಮರ್ಯ, ಇಬ್ರು ಬರ್ರಿ. ಅಯ್ಯ ಒದ್ರಿದ ಕಿವಿ ಕೇಳತಾನ ಇಲ್ಲ ನಿಮ್ಗ? ಬರ್ರಿ ಅಂದೆ.
ಏನ್ ಕಿರಿಕಿರಿ ಅಂದ್ರೆ ಸಾವ್ಕಾರ್ತಿ ಇದು, ಬರೇ ಮಂದಿ ದುಡ್ನಾಗ ಬದುಕ್ತಾಳ. ನಮ್ಮನ್ನು ಕೆಲಸ ಮಾಡಕಂತೂ ಬಿಡುದಿಲ್ಲ, ಬರೇ ಮಂದಿ ದುಡ್ನಾಗ ಬದುಕುದು. ತಡಿ ತಡಿ ಅವ ಬಂದು ತಡಿ.
ಹೌದು ಅಮ್ಮರಿ, ಏನ್ ಸಾಕೇ ಬಿಡತ್ತಪ್ಪ ಗೌಡ್ತಿ ಸಂಬಂಧ.
ಬಾ ಬಾ ಮರ, ಕರೆಕತ್ತಾಳ, ಹೋಗ್ ಬರೋಣ ಬಾ ಒಂದ್ ಸ್ವಲ್ಪ. ಏನ್ರಿ ಸಾವ್ಕಾರ್ತಾರಲ್ಲ ಒದ್ರಿದ್ರಲ್ಲ?
ಕರೆದ್ರ ಬರಕ್ಕಾಗಲ್ಲನು? ಏನ ಗುಸು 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 ಮಾತಾಡ್ಕೊಳಕತ್ತಿದ್ರಲ್ಲ ನೀನು? ನಿಂದ್ರು, ಕುರ್ಚಿ ಮೇಲೆ ಹತ್ತುತ್ತೀನಿ. ಏನ್ ನಿಮ್ಮಿಬ್ರದ್ದು, ಏನ್ ನಿಮ್ಮಿಬ್ರದ್ದು? ಆ ಗುಸು ಗುಸು ಮಾಡ್ತೀರಾ?
ಏನ್ ಮಾತಾಡಂದ್ರಿ ಅಮ್ಮರ? ಅಲ್ಲಿ ಸಾಮಾನ್ ಸಾಮಾನ್ ತೆಗಿತ್ರಿ ಅಂತ ಹೇಳಿನ್ರ, ಕರಿಯ ಎತ್ತರ ಹೋಗಿದ್ರಿ ಅಮ್ಮರ. ನಿಮ್ ಬಗ್ಗೆ ಏನು ಮಾತಾಡಿಲ್ರಿ ಅಮ್ಮರ.
ಕರೆದ್ರ ಬರ್ಬೇಕು, ಗುಸು ಗುಸು ಮಾಡ್ತಾನ. ಏ ನೀವಿಬ್ರು ಕರೆಕ್ಟ್ ಆಗಿ ಕೇಳಿಸ್ಕೊರಿ. ಆ ನನ್ಗ ಶ್ರೀಕಾಂತ್ ಮನಿ ಮ್ಯಾಗ ಹೊಲದ ಮ್ಯಾಗ ಕಣ್ಣು ಬಿದ್ದೈತಿ, ಆಸ್ತಿ ಮ್ಯಾಗು. ಅವ್ರನ್ನ ಎಲ್ಲಿದ್ರು ಕೂಡ ಹೋಗಿ ಎಳ್ಕೊಂಡ್ ಬರ್ಬೇಕು, ಇಲ್ಲಾಂದ್ರ ನಾನು ಚರ್ಮ ಸುರಿದ್ ಬಿಡ್ತೀನಿ ನಿಮ್ಮಿಬ್ಬರ್ದು. ಎಳ್ಕೊಂಬರ್ರಿ.
ಆಯ್ತು ಸಾವ್ಕಾರ್ತಿ, ಹೋಗಿ ಕರ್ಕೊಂಡ್ ಬರ್ತೀವಿ.
ಇವನಿಗೇನಾಗೈತಿ?
ಆಯ್ತು ಆಯ್ತ್ರಿ ಅಮ್ಮರ, ಕರ್ಕೊಂಡ್ ಬರ್ತೀರಿ ಹೋಗಿ.
ಆ ಆಯ್ತಾ ಹೋಗ್ರಿ.
ಏನು ಮರ ಸಾವ್ಕಾರ್ತಿ ಮಂದಿ ಆಸ್ತಿ ಮ್ಯಾಗ ಬರೇ ಕಣ್ ಇಟ್ಟು ಬಿಟ್ಟಾಳ. ಏನ್ ಮರ ಬರೀ ಅವನ್ ಕರ್ಕೊಂಬಾ ಇವನ್ ಕರ್ಕೊಂಬಾ, ಆ ಆಸ್ತಿ ಈ ಆಸ್ತಿ ಏನ್ ತಗೊಂಡ್ ಏನ್ ಮಾಡ್ತಾಳ? ಇದ್ದಿದ್ದ ಆಸ್ತಿನ ಬೆಂಕಿ ಹಚ್ಕೊಂಡ್ ಇಟ್ಕೊಂಡಾಳ, ಇನ್ನ ಎಷ್ಟರ ಬೇಕನ ಈಕಿಗೆ ಆಸ್ತಿ.
ಸಾಕೇ ಬಿಡೈತಿ ಅಮ್ಮರ ಗೌಡ್ತಿ ಸಂಬಂಧ. ಹೋಗ್ಬಾ ಹೋಗ್ಬಾ, ಕರ್ಕೊಂಡ್ ಬರಂಬಾ.
ಆ ಸಿಕ್ಕ ನೋಡು ನನ್ನ ಮಗ ಈ ಸಿಕ್ಕ. ಬಾರಪ್ಪ, ನಮ್ ಸಾವ್ಕಾರ್ತಿ ಕರೆಯಕತ್ತಾಳ, ಏನೇನ ರೊಕ್ಕದ ಯಾವಾರ ಐತಂತ ಬಾ ಕರ್ಕೊಂಡ್ ಬಾ ಅನ್ನಕತ್ತಾಳ ಮರ್ಯಾ, ಬಾ ಬಾ ಜಲ್ದಿ ಬಾ.
ನೋಡಪ್ಪ, ನಿಮ್ಮ ಸಾವ್ಕಾರ್ತಿ ತ್ಯಾಕ ನಂದೇನು ವ್ಯವಹಾರ ಇಲ್ಲ. ಏನೋ ನಮ್ಮ ಅಣ್ಣಂದ್ ಇದ್ರು ಇರ್ಬೋದು ವ್ಯವಹಾರ. ನನ್ನ ಕೈ ಬಿಟ್ಟು ಬಿಡ್ರಿ, ಬೇಕಾದ್ರೆ ನಮ್ಮ ಅಣ್ಣನ್ ಕೇಳ್ಕೊರಿ ಎಲ್ಲ.
ಅದನ್ನೇನ್ ಹೇಳ್ಬೇಡ, ಮುಚ್ಕೊಂಡ್ ಬಾ, ನಮ್ ಸಾವ್ಕಾರ್ತಿ ಕರ್ಕೊಂಡ್ ಬಾ ಅನ್ನಕತ್ತಾಳ, ಅಷ್ಟ ಬಂದ್ಬಿಡು.
ಬಂದ್ಬಿಡಪ್ಪ.
ಬಾ ಸರಳ ಬಾ.
ಬರೋ ಬಾರಪ್ಪ.
ಯಾಕೋ ಈ ಬಡವನ್ ಎದಕ್ಕೆ ಕೇಳ್ಕೊಂಡ್ರಿ ನೀವು? ನಿಮ್ ಸಾವ್ಕಾರ್ತಿ ಕಣ್ಣು ಈ ಬಡವನ ಮ್ಯಾಗು ಬಿತ್ತ, ನೀವು ಬೂ ತಿಳಿಯಂಗಿಲ್ಲ. ನೀವು ಕೆಲಸ ಮಾಡ್ತೀರಿ ನಿಮ್ ಸಾವ್ಕಾರ್ತಿ ತಾಕ.
ತಮ್ಮ, ನಿನಗ ಗೊತ್ತೈತಿಲ್ಲ ನಮ್ ಸಾವ್ಕಾರ್ತಿ ಹೆಂಗದಾಳ ಅನ್ನೋದು. ನಿನಗೂ ಮತ್ತ ಬಗ್ಗಿಸಿ ಕಾರಣ ತುಂಬ್ತಾಳ ಮತ್ ನಮ್ ಸಾವ್ಕಾರ್ತಿ.
ಈ ಬಾರ್ಡರ್ ಮ್ಯಾಗ ಬತ್ತ ನಿಮ್ಮ ಸಾವ್ಕಾರ್ತಿ ಕಣ್ಣು. ಆ
ಸುಮ್ ನಡಿ, ನಿನ್ ಯಾಕ್ ಬೇಕಿದೆಲ್ಲ ಊರು ಬರೀ.
ಸಾವ್ಕಾರ್ತಿ ಒಂದ್ ಹೇಳ್ತಾರ, ಇವ್ರು ಎರಡ್ ಮಾಡ್ತಾರ. ಇವ್ರಿಗಾರ ತಿಳಿಯಂಗಿಲ್ಲ, ಸಾವ್ಕಾರ್ತಿಗಾರ ತಿಳಿಯಂಗಿಲ್ಲ. ಈ ದೇವ್ರ ನೋಡ್ಕೊಲಿದ್ನೆಲ್ಲ.
ಕೈ ಬಿಡ್ರಿ ಒಮ್ರ, ನನ್ನ ಯಾಕೆ ಹಾಕೊಂಡ್ ಹೊಂಟ್ರಿ? ಅವ್ನ ನಮ್ಮ ಅಣ್ಣನ್ ಕೇಳ್ರಿ, ಕೇಳ ಹೋರಿ ಅಲ್ಲೇ ಹೋಗಿ. ನನ್ನ ಯಾಕೆ ಹಿಡ್ಕೊಂಡ್ ಹೊಂಟ್ರಿ?
ಬಾರ ಬಾ, ನಮ್ ಸಾವ್ಕಾರ್ತಿ ಮುಂದೆ ಬಾ ಇದ ಮಾತ.
ನಮಗಾರ ಏನ್ ನಾವು ನಮ್ ಸಾವ್ಕಾರ್ತಿ ಕೈಯನ್ನ ಆಡ್ಬೋದು.
ಅವ ನಮ್ಮ ಅಣ್ಣ ಮಾಡೋದು ಒಂದೊಂದು ಆತಗ.
ಬಂತು ನನ್ನ ಬ್ಯಾಟಿ.
ಯಾವ ಸಾವ್ಕಾರ್ತಿ, ನಿನ್ ಬ್ಯಾಟಿ ಕರ್ಕೊಂಡ್ ಬಂದೀವಿ ನೋಡು. ಹೊಲಾರ ಬರ್ಸುವ, ಮನಿಯರ ಬರ್ಸುವ, ಇಲ್ಲಕಂದ್ರ ಅವನು ಬರ್ಸ್ಕೊಂಡ್ಬಿಡು.
ನೀನ್ ತಿಳಿದ್ ಮಾಡತ್ತಾಗ ನಿಮ್ ಕೈ ಕೊಟ್ಟು ನೋಡ್ರಿ ಸಾವ್ಕಾರ್ತಾರ.
ತಗೋರವ.
ನನ್ನ ಯಾಕೆ ಬಂದ್ರಿ ಅಮ್ಮರ, ಕೈ ಬಿಡ್ರಿ.
ಸಾವ್ಕಾರ್ತಿ, ನೀ ಆಗಲೇ ಒದ್ರಿದ ಊಟನ ಹಂಗ ಬಂದೀವೋ, ನಾವ್ ಅರ್ಧಕ್ಕ ಕೆಲಸ ಬಿಟ್ಟು ಬಂದೀವೋ, ನಮ್ ಕೆಲಸ ನಾವ್ ಮಾಡ್ಕೊಂತೀವಿ.
ಹೋಗ್ರಿ ಹೋಗ್ರಿ ಹೋಗ. ನೀನು ಮಾತ್ರ ನಾಲ್ಕು ಅಕ್ಷರ ಕಲ್ತಿ, ಆದ್ರ ನಿಮ್ಮ ಅಣ್ಣ ಎಬ್ಬೆಟ್ಟ. ಅದಕ್ಕ ನಿನ್ನ ಎಳ್ಕೊಂಬರಕ್ ಕರ್ಸಿದ್ದೆ ಅವನ. ಏನ?
ಏನ ಹೇಳ್ರಿ ಹೇಳ್ರಿ ಅದನ್ ಕೆಲಸ. ಇಷ್ಟ ಯಾಕೆ ನನಗ ಚಿತ್ರಹಿಂಸೆ ಕೊಡಕತ್ತೀರಿ?
ನೀನು ಎಳ್ಕೊಂಡ್ ಬಂದಿದ್ಕ ಬೆವ್ರೆಲ್ಲ ಸುರಿಯಾಕತೈತಿ. ನಾನು ವರ್ಕ್ ಶುರು ಮಾಡಿದ್ನಿ ಅಂದ್ರ ಇಳ್ದ ಬಿಡುತ್ತ ಬೆವ್ರು. ಹುಷಾರಾಗಿರು. ಸಿಂಪಲ್, ಏನಿಲ್ಲ. ನನಗ ನಿನ್ನ ಆಸ್ತಿ ಬೇಕು ಅಷ್ಟ.
ಆಯ್ತ್ರಿ ಗೌಡ್ಸೇನ್ಯಾರ, ನೀವ್ ಹೇಳ್ದಂಗ ಆಸ್ತಿ ಬರ್ಸ್ಕೊಂಡ್ ಬಂದ ಬರ್ತೀನ್ರಿ. ನಮ್ಮ ಅಣ್ಣಂತೂ ಲಗ್ನ ಪಗ್ನ ಮಾಡ್ಕೊಂಡ್ ಹೆಂಡ್ರ ಮಕ್ಳು ಅಂತಂದ್ ಅವ ಆರಾಮ್ ಅದಾನ್ರಿ. ನನ್ನ ಸನ್ಯಾಸಿ ಮಾಡ್ಬೇಕಂತ ಮಾಡಿದ್ದಾಗ ಅದನ್ರಿ ಅವ. ನೀವು ಒಟ್ಟು ನನ್ ಕೈ ಜೋಡಿಸ್ರಿ ನನ್ ಕೂಡ, ನಾ ಗ್ಯಾರಂಟಿ ಆಸ್ತಿ ಬರ್ಸ್ಕೊಂಡ್ ಬಂದ ಬರ್ತೀನ್ರಿ. ಆಮೇಲೆ ಬರ್ಸ್ಕೊಂಡ್ ಬಂದಿಂದ ಒಂದ್ ಹೆಣ್ಣು ತೆಗೆದು ನನಗೆ ಲಗ್ನ ಮಾಡ್ಬಿಡ್ರಿ, ನಿಮ್ ಪುಣ್ಯ ಬರ್ತ ನೋಡ್ರಿ.
ಆಯ್ತು, ನಿನಗ ಒಂದಲ್ಲ ಎರಡೆರಡು ಮದ್ವೆ ಮಾಡ್ತೀವಿ. ಆದ್ರ ನನಗ್ ನಿಂದ ಆಸ್ತಿ ಬೇಕು ಅಷ್ಟ. ಆ ನಿಂದ ಮದ್ವೆ ಮಾಡ್ಬೇಕಲ್ಲ, ನಾ ಮಾಡ್ತೀನಿ ಅಂದೆ. ನೀ ಟೆನ್ಷನ್ ತಗೊಳಕ್ ಹೋಗ್ಬೇಡ. ಈಗ ದಾರಿ ಬಂದಿ ನೋಡಿ ಈಗ.
ಆಯ್ತ್ರಿ ಸೌಕರ್ತಿ, ನೀವು ಅನ್ನೋದಕ್ಕ ಭಾಳ ಖುಷಿ ಆತ್ರಿ. ಏನ್ ನೋಡ್ತೀರಾ ನನಗೆ? ಹಾಗಾದ್ರೆ ಒಂದ್ ಸ್ವಲ್ಪ ಬೆವ್ರು ಬಂದೈತೆ ತಡ್ರಿ, ಒರೆಸ್ಕೊಂಡ್ಬಿಡ್ತೀನಿ.
ತಮ್ಮ, ನೀ ಎದ್ದು ಹೋಗು. ನೀನು ನನ್ನ ಮನ್ಯಾಗ ಕೆಲ್ಸ ಮಾಡ್ಕೊಂಡ್ ಇರ್ಬೇಕು ಅಂದ್ರ ನಿಂಗ್ ಮದ್ವೆ ಮಾಡುತ್ತ. ಏನಂದಿಲ್ಲ? ಆ ನಿಮ್ಮ ಅಣ್ಣನ ಮತ್ತ ಆಕಿ ಹೆಂಡತಿನ ಹೆಂಗ ಬೆಳಿ ಬಿಡಿಸ್ಬೇಕಂತ ಹೇಳಿ ನಮ್ಗ್ ಗೊತ್ತೈತಿ. ನೀ ಎದ್ದೋಗು, ಹೋಗಿ ಎದ್ದೋಗ್ ಎದ್ದೋಗ್. ನಾನು ಅವ್ರ ಹೊಲಕ್ ಹೋಗಿ ಒಂದ್ಸಲ ವಾರ್ನಿಂಗ್ ಮಾಡಿ ಬರ್ತೀನಿ.
ಸಾಲ ನೋಡಿದ್ರ ಕುದಿಗೆ ಮಠ ಬೈತಿ, ನಮ್ ಲಗ್ನ ಸಾಲ ನೋಡಿದ್ರ ರಗಡ್ ಆಗೈತಿ, ಮಕ್ಕಳದು ಫ್ಯೂಸ್ ಕಟ್ಟಿಲ್ಲ. ನಿನ್ನ ಮೈ ನೋಡಿದ್ರ ಬೆಣ್ಣ ಅಡ್ಡಾಡ್ದಾಗ ಅಡ್ಡಾಡಕತ್ತಾನ. ಏನ್ ಮಾಡಿ ನಾನು?
ನೋಡ್ರಿ, ಮೈನ ನಮ್ಮ ಮಾತಂತ್ರು ಕೇಳಂಗಿಲ್ಲ. ಅದಕ್ಕ ನೋಡಿ ನೋಡಿ ಸಾಕಾಗೈತಿ, ಅತ್ತಿರಿಗೆ ಹೇಳ್ಬಿಡ್ತೀನಿ ನಿನ್ ಮುಂದೆ.
ಸಾಲ ನೋಡಿ 5 ಲಕ್ಷ ಹೋಗಿ ಸಾಲ ಬಡ್ಡಿ ಅದೆಲ್ಲ ಸೇರಿ 15 ಲಕ್ಷ ಸಾಲ ಆಗೈತಿ. ಅವ್ರು ನಾಳೆ ಬಂದ್ ಕಾಟ ಮನಿ ಬಾಕ್ಲಿ ಕುಂತ್ರ ಏನ್ ಮಾಡೋದು?
ನೀವು ಸಾಲದ ಬಗ್ಗೆ ಯೋಚನೆ ಮಾಡತ್ತೀರ, ನಾವು ಮೈದಿನ ಬಗ್ಗೆ ಹೇಳಕತ್ತೀವಿ. ಮೈದ್ನಾಗ ಒಂದಿಟ ಬುದ್ಧಿ ಹೇಳ್ಬೇಕು.
ನೀ ಹೇಳೋದು ಕರೆಕ್ಟ್ ಐತಿ ಪಾರು, ನೀ ಹೇಳೋದು ಕರೆಕ್ಟ್ ಐತಿ.
ಯಪ್ಪ, ಕಾಕ ಹೇಳ್ತಾನಿಲ್ಲ, ಮೊನ್ನೆ ಅವು ಹೆಂಗ್ ಬೇಕ ಹಂಗ ಅಂದಾನ. ಮತ್ ಕೇಳ್ತಾನಿಲ್ಲ ಅವ್ ಸುಮ್ನೆ ಬಾಳ ಇದ್ ನೋಡೋದ. ಹೌದ್ ನೋಡಪ್ಪ, ಕಾಕ ಹೆಂಗ್ ಬೇಕಂಗ ಅಂತಾನ. ಹೇಳ್ತಿಲ್ಲ ಅಣ್ಣ, ನಾನೇ ಹೇಳ್ಬೇಕಂತ ಮಾಡಿದ್ದೆ, ಅಣ್ಣ ಹೇಳ್ಯಾನ. ಇಲ್ಲಿಕಂದ್ ನಾನ ಹೊಡಿತೀನಿ ನೋಡು.
ಹೋಲ್ ಬಿಡವ, ಹುಡುಗರ ಬುದ್ಧಿ ಅದು ಹೋಲಿ.
ಬರ್ರಪ್ಪ, ಕಸ ತೆಗೀನು. ಅಲ್ಲೇ ಇಲ್ಲ ತೆಗಕತ್ತೀರಿ.
ನಡಿಯವ, ಎಲ್ಲಿ ತೆಗೋಣ ನಡಿಯವ.
ಹಾ, ಅಲ್ಲಿ ತೆಗಿನ್ ಬರ್ರಿ ಕಸ.
ಹೇಳ್ರಪ್ಪ, ಹೇಳವ.
ಇಲ್ಲ ಬರ್ರಿ, ಹೊಲ್ದಾಗ ಅವ್ರಿಗೆ ಭೇಟಿ ಆಗ್ಬಿಡ್ನನ್ರಿ. ಮೊನ್ನೆ ಸಾಲ ಕೊಟ್ಟಿದ್ದಲ್ಲ ಅವ್ರಿಗೆ.
ಗಾಡಿ ಸೈಡಿಗೆ ಹಾಕಿ ಇಲ್ಲಿ ಹೇಳ್ತೀನಿ. ಅವನಿಗೆ ಸಾಲ ಕೊಟ್ಟು 13 ವರ್ಷ ಆಯ್ತು. 5 ಲಕ್ಷ ರೂಪಾಯಿ ಸಾಲ ತಗೊಂಡಂಗ ಈಗ ಮ್ಯಾಕ್ಸಿಮಮ್ ಇಲ್ಲ 14 ಲಕ್ಷ ಆಗೈತಿ ಸಾಲ.
ಬರ್ರಿ ಬರ್ರಿ, ಅವ್ರು ಭೇಟಿ ಆಗಿ ಇಲ್ಲೇ ಕುಂತಾರ ನೋಡ್ರಿ. ನಾವು ಅಲ್ಲಿ ಭೇಟಿ ಆಗೇ ಇಲ್ಲಲ್ರಿ ಸರ್ ನಾವು.
ಇಲ್ಲ, ಸಿಜಿಗೆ ಬಂದೈತಿ ಅವ್ರದ್ದು, ಬಂದೈತಿ. ಎಲ್ಲಿದಾರ ಅವರು?
ಇಲ್ಲಿ ಇಲ್ಲಿ ಗುಡಿಸಲ್ನಾಗ ಅದಾರ ಬರ್ರಿ ಸರ್.
ಯಾಕ್ರಿ, ಯಾರದ್ರಿ ಅವರ?
ಸರ್ ಬರ್ರಿ
ಇಲ್ಲಪ್ಪ, ಇಲ್ಲೇ ಇಲ್ಲೇ ಇರ್ಲಿ.
ಸರ್, ಬರ್ರಿ ಸರ್.
ಸಾಲ ತಗೊಂಡು ಬ್ಯಾಂಕಿಂದ ನೋಟಿಸ್ ಕಳ್ಸಿದ್ರು ನೀವೇನು ಬ್ಯಾಂಕಿಗೆ ಏನು ಬರೋದಿಲ್ಲ.
ಸರ್ ಬರ್ಬೇಕನ್ನಿ ಸರ, ಸ್ವಲ್ಪ ತ್ರಾಸ ಐತೆ ಸರ, ಹತ್ತಿ ಕ್ರಾಸ್ ಮಾಡೋದು
ನಿಮ್ದು ಮನಿ ಹೊಲ ಅಷ್ಟು ಹರಾಜಿಗೆ ಬಂದ ಸ್ವಲ್ಪ ಕವರ್ ಐತಿ ಅಲ್ಲ ನಿನ್ ಮೈ ಮೇಲೆ?
ಸರ್. ನಾವು ಬರ್ತಂದಾಗ ಭಾಳ ಕಷ್ಟ ಅದ
ಸಾಲ ತಗೋಬೇಕಾದ್ರೆ ಅಪಾರ ಸಾಲ ಕೊಡ್ರಿ, ಅಪಾರ ಸಾಲ ಕೊಡ್ರಿ ಅಂತ ಬರ್ತಿದೆ. ಸಾಲ ಕಟ್ಟೋದಿದ್ರೆ ಬಡ್ಡಿ ಸಹಿತ ಕಟ್ಟೋ ಯೋಗ್ಯತೆ ಇಲ್ಲ ಅಂದ್ರೆ ಸಾಲ ಯಾಕೆ ಮಾಡ್ತೀರಿ?
ಈ ಸಲ. ನಾವು ಆದಷ್ಟು ದೊಡ್ಡ ಕಟ್ತೀವಿ
ಅಲ್ರಿ ಸರ್, ನೋಡಿ ಕುರ್ಕುರ್ ತಿನ್ಕೊಂತ ಆರಾಮ್ ಕುಂತಾರ್ರಿ ಅವ್ರು. ಸಾಲ ಕಟ್ಟೋದು ಇದನ್ನ ಐತ್ರಿ ಅವ್ರಿಗೆ.
ತಾಯಿಲ್ಲ ತಾ ಕುರ್ಕುರ್ತಾ ಅದು
ಸರ್. ಸಣ್ಣ ಮಕ್ಕಳು ಅಂತ
ಸಾಲ ಕಟ್ಟೋದು ಚಿಂತಿನ ಇಲ್ರಿ ಅವ್ರಿಗೆ.
ತಾಯಿಲ್ಲ ತಾಯಿಲ್ಲ ಕುರ್ಕುರ್ತಾ ಸರಿ.
ಇಲ್ಲಪ್ಪ, ಹತ್ತಿ ಪ್ಲಾಟ್ ಮಾಡಿ ಎಲ್ಲ ಅದು ಪೀಕ್ ಅನುಕೂಲ ಕೊಡ್ತೀವಿ ನಿಮಗ.
ಯಾವಾಗ?
ಏ ನಮ್ಮಂದಿ ಸಾಕ್ರಿ
ಪೀಕ್ ಬರ್ಲಿ.
15 ವರ್ಷ ಆತು.
ಹತ್ತಿ ಪ್ಲಾಟ್ ಮಾಡಿ ಅದ್ರ ಸಲ ನಿಮ್ ಸಾಲ
ತೋರ ಏನು.
ಸರ್.
ಹರಿಬೇಕಂತ ಮಾಡೀವಿ.
ಬಿಡ್ರಿ ಸರ್, ಬೇಡ ಬೇಡ.
ಅಪ್ಪಿ, ಮನಿ ಹರಾಜು ಬಂದೈತೆ.
ಹಾಂ ಸರ್.
ನಾಳೆ ಇನ್ನು 4 ದಿವಸದೊಳಗ ನೀ ಏನಾರ ಬಂದ ಸಾಲ ಕ್ಲಿಯರ್ ಮಾಡ್ಲಿಲ್ಲ, ಈ ಮನಿ ಹೊಲ ಈ ಜೋಪಡಿ ಅಷ್ಟು ಹರಾಜಾಗತ್ ನೋಡು.
ಸರ ಇದ್ದ ಮನಿನ ಮಾರ್ಕಟ ಗುಡ್ಸ್ಲ ಸೇರಿನ ಸರ. ಮಕ್ಕಳ ಸಾಲಿ ಕಲ್ಸ್ಬೇಕಂದ್ರ ನನ್ ತಾಕ 1 ರೂಪಾಯಿ ಇಲ್ಲ ಸರ. ಈ ಹತ್ತಿ ಕ್ರಾಸ್ ಮಾಡೀನಿ ಸರ, ಒಂದು ಹತ್ತಿ ಬರವಲ್ದು.
ನಾನು ನಿಮ್ ಸಾಲ ಮುಟ್ಟಿಸ್ತೀನಿ ಸರ, ಈ ವರ್ಷ ಸಾಲ ಮುಟ್ಟಿಸ್ತೀನಿ.
ನನ್ನ ಸಂಬಂಧ ಮನಿ ಮಾರಿಲ್ಲಪ್ಪ ನೀನು. ನೀವು ಮಾಡಿರೋ ಸಾಲಕ್ಕೆ ಮನಿ ಮಾರ್ಕೊ ಬಂದು ಇಲ್ಲಿ ಜೋಪಡಿ ಹಾಕಿದಿ. ಈ ಜೋಪಡಿ ಹೊಲ ಅಷ್ಟು ಹರಾಜ್ ಬಂದೈತಿ, ಹೇಳಪ್ಪ ಅವಂಗ.
ಸರ ಎಲ್ಲ ಹರಾಜ್ ಬಂದೈತಪ್ಪ ಅಣ್ಣ, ನೀ ಬರ್ಲಿಕ್ಕಂದ್ರೆ ಒಟ್ಟು ಜಪ್ತಿ ಮಾಡ್ತೀನಿ ನೋಡು, ಇಲ್ಲ ಮೈ ಕಚ್ಚಿ ಒದರ್ಸ್ಬೇಕಾಗತ್ತ.
ಬೇಡ ಸರ್,
ಇನ್ನ 4 ದಿನ, ಇನ್ನ 4 ದಿನದೊಳಗೆ ಸಾಲ ಬಂದ್ ಹರಿಬೇಕು. ಇಲ್ಲ ಅಂದ್ರೆ ಸುಮ್ ಇಷ್ಟ ದಿನ ಹೆಣ್ಮಕ್ಳ ಮುಖ ನೋಡಿ ಕೈ ಬಿಟ್ಟಿವಿ, ಈಗಂತೂ ಕೈ ಬಿಡಕ್ ಆಗೋದಿಲ್ಲ. ಬ್ಯಾಂಕಿಂದ ಮ್ಯಾಗಿಂದ ನಮಗೂ ಫೋರ್ಸ್ ಐತೆ, ನಾವು ಹರಾಜ್ ಹಾಕೋರ. ಅಪ್ಪಿ ಹೇಳಿ ನೀನು ಸಾಲಿ ಕಲ್ತಿಲ್ಲ, ಎಷ್ಟನೇತಿದೆ?
ದಯವಿಟ್ಟು
ಮುಂದಿನ ಸಲ ನೋಡ ಸಾಲ ಕಟ್ಟಿಲ್ಲ ಹರಾಜ್ ಆಗತ್ತ, ಇಲ್ಲ ನೀನ್ ಬ್ಯಾಗ್ನಾಗ ತುಂಬ್ಕೊಂಡು ಹೋಗ್ಬಿಡ್ತೀವಿ ನಾವು.
ದಯವಿಟ್ಟು ಸರ, ಈ 10 ಕ್ರಾಸ್ ಸಭ ಬಂದಿಂದ ನಿಮ್ಗೆ ರೊಕ್ಕ ಕೊಡ್ತೀವಿ ಸರ.
ಇನ್ 4 ದಿನ ಟೈಮ್ ಕೊಡ್ತೀನಿ, 4 ದಿನ ಏನಾರ ಮಾಡ್ಕೋ ರೀ ಅವರ ಹೇಳ್ರಿ ಅವಂಗ 4 ದಿನ ಸಾಲ ಕಟ್ರಿ.
4 ದಿನ 5 ದಿನ ಆಗುಲ್ಲ, ಹತ್ತಿ ಕ್ರಾಸ್ ಹತ್ತಿ ಬರ್ಲಿ ಮಾರಿ ಕಾಸು ನಿಮ್ ಸಾಲ ಹರಿತೀವಿ ನಾವು.
ನೀವ್ ಹೇಳ್ದಂಗ ನಾವ್ ಬಗ್ಗದಿಲ್ರಿ, ನಾವ್ ಹೇಳ್ದಂಗ ನೀವ್ ಮಾಡ್ಬೇಕು.
ಮತ್ತೆ ಕೊಟ್ರಿ ಅದು ತಡ್ಕೋಬೇಕು. ಏನು
ನಾವ್ ಕೊಟ್ಟಿರೋ ರೊಕ್ಕದಾಗ ಮಗನ ಲಗ್ನ ಮಾಡಿದ್ರಿ, ಸಾಲಿ ಹುಡುಗನ ಓದಿಸಿದ್ರಿ. ಆ ಇನ್ನೊಬ್ಬ ಎಲ್ಲ ನಿಮ್ ಹುಡುಗ ಆ ಬ್ಯಾಂಕಿಗೆ ಬಂದು ಟೀಸ್ ಮಾಡ್ತಾನವ.
ನನ್ನ ಮಗ ಅವರಲ್ಲಿ ಅಲ್ಲಿ ಅದ ನಮ್ಮ ಫೀಸ್ ಮಾಡ್ತಾನೆ. ಮತ್ತೆ ಈಗ ಮೇಡಮ್ ಬಂದು ಏನ್ ಮಾರ
ಏನ್ 4 ದಿನ ಸಾಲ ಹರೀರಿ. ಏ ಬಾಪ ಹೇಳ್ ಬನ್ನಿ ಅವ್ರಿಗೆ.
ನಿಮ್ಮ ಮೈದ್ನ ಹೇಳವ ಆಯ್ತು ತಿಳಿಸಿ ನೋಡ್ರ
ಇಲ್ಲಿ ನೋಡಿ ಇಲ್ಲಿ
ಹೇಳ್ತೀನಪ್ಪ, ಹೇಳ್ತೀನಿ.
ಈಗ
ನೀವು ಒಂದ್ ಸ್ವಲ್ಪ ಹೇಳಿ ಕಾಸ ಇದು ಅವ್ನು ತಿದ್ದುನು.
ನೋಡುವ, ಸಾಲ ನೋಟಿಸ್ ಬಂದೈತಿ, ನಿನ್ನ ಮತ್ತೆ
ಹೌದು
ತೋ ಏ ಓದಿಲ್ಲ, ಸಾಲಿ ಕಲ್ತಿಲ್ಲ ನೋಡು.
ಸ್ವಲ್ಪ ತಿಳಿಸಿ ಹೇಳು ಪಾರು. ತಗೋ, ನಿನ್ನ ಮೈದನಿಗೆ ಸ್ವಲ್ಪ ತಿಳಿಸಿ ಹೇಳವ, ತಿಳಿಸಿ ಹೇಳು.
ತೋ
ಹೇಳ್ತೀನಪ್ಪ ನಾನು ನನ್ನ ಮಗ
ಬಾಪ.
ಅಣ್ಣ ಈಗ ಇವ್ರು ಹೇಳಿ ಒಂದಿಷ್ಟು ಲಘು ಅದನ್ನ ಕಟ್ಟಿದ ಏನು ಕಟ್ಲಾಕ್ ಮಾಡ್ಬೇಡ್ರಿ, ಇನ್ನು ಮುಂದಿಂದ ಕಟ್ಕೊಂತ ಹೋಗ್ರಿ.
ನೀನು.
ಅವ್ರಿಗೆ ಇನ್ನೊಂದು 4 ದಿನ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತೀನಿ ಅವ್ರಿಗೆ ಸರ್ಗೆ, ಪರವಾಗಿಲ್ಲ ಇನ್ನೊಂದು 4 ದಿನ ಎಲ್ಲರ ಅಡ್ಜಸ್ಟ್ ಮಾಡಿ ಕಟ್ಕೊಂಬಿಡ ಅದನ್ನ.
ಇನ್ನೇ ಬಂತಪ್ಪ ನಿಮಗೆ
ಹಾಂ ಬರ್ತೀವ್ರಿ.
ಅಪ್ಪಾಜಿ ಅಪ್ಪಾಜಿ ಅಳಬೇಡ. ಅಲ್ಲ, ಬ್ಯಾಂಕ್ ನೋಟಿಸ್ ಮನಿ ಮಠ ಬಂತು. ನಾ ಬಿಟ್ಟು ಸಾಲಿ ಬಿಟ್ಟು 2 ತಿಂಗಳಾತು. ಹಿಂಗಾಗ ನಮ್ ಪರಿಸ್ಥಿತಿ. ಅವ್ ಕಾಕ ನೋಡಿದ ಕುಡ್ಕುಡ್ ಅಡ್ಡಾಡ್ತಾನ. ಮುಂದೆ ಹಂಗ ಹೇಳು. ಅಪ್ಪಾಜಿ, ಸಾಲಿಗೆ ಹೋಗಿ 2 ತಿಂಗಳಾತಪ್ಪಾಜಿ. ಫೀಸ್ ಕಟ್ಟಿರ್ಲಿಕ್ಕ ನಿಮ್ ಸಾಲಿಗೆ ಹೋಗ್ಲಿಕ್ಕ ಮಿಸ್ ಬಡಿತಾರಪ್ಪಾಜಿ.
ಕಟ್ತೀನಿ ಮಗಳ, ಸಲ ಹೆಂಗಾರ ಸಾಲ ಅಲ್ಲಿ ಸಮದಲ್ಲಿ ಕಟ್ತೀನಿ ಮಗಳ, ಫೀಸ್ ಕಟ್ತೀನಿ.
ಅಲ್ರಿ, ನೀವು ಸಾಲ ಮಾಡ್ತೀನಿ ಅಂತೀರಿ, ನೀವು ಇದ್ದಿದ್ ಸಾಲದವ್ರ ಮನಿಗ್ ಬಂದ್ ಹೊಂಟಾರ. ಮೊದಲು ನಿಮ್ ತಮಗ್ ಬುದ್ಧಿ ಹೇಳ್ರಿ.
ಏನ್ ಹೇಳ್ಪಾರೋ ಹೋಗ, ಏನ್ ಹೇಳಿ? ಹಡದ ತಾಯಿ ಮಾತನ ಕೇಳಾರ ಮಗ ಅವ. ನಾ ಏನ್ ಹೇಳ್ಪಾರೋ ಬುದ್ಧಿನ?
ಇದು ಬರೋಬ್ಬರಿ ಐತೆ.
ಹೌದು
ಸಾಲ ಮಾಡ್ಬೇಡ್ರಿ, ಇಷ್ಟ್ ಸಾಲ ಮಾಡಿದ್ದು ವಜ್ಜೆ ಆಗೈತೆ ಅಂತಾಳ.
ಹೌದು,
ನಾವು ಅಷ್ಟ್ರು ಕೂಡಿ ಅವಗೂ ಬುದ್ಧಿ ಹೇಳ್ತೀವಿ. ಸಣ್ಣ ಮಗು ಬುದ್ಧಿ ಹೇಳಿ ಎಲ್ಲ ಮೊಮ್ಮಕ್ಳು ಎರಡು ಮೊಮ್ಮಕ್ಳಿಗೆ ನಾವು ದುಡ್ಡು ಸಾಲಿ ಕಲ್ಸೋದು, ಫೀಸ್ ಕೊಟ್ಟು. ನೀನ್ ಸಾಲ ಮಾಡೋದು ಬ್ಯಾಡ, ನೀನು ಸಾಕು.
ಆತವ್ವ ಆಟ ಬಂದ್ ನೋಡವ್ವ, ನಿನ್ನ ಮಗ ಸೂರ್ ಪಂಡಿತ ಬಂದ್ ನೋಡು. ನೀ ಏನಾರ ಹೇಳ್ಬೇಕು ನಿನಗೆ.
ಬಂದ ಬಂದ ಹೇಳ್ತೀನಿ ತಪ್ಪ, ನಾ ಬಡಿಯಕ್ ಹೋಗ್ಬೇಡ, ನಾ ಮಗ ಹೇಳ್ತೇನೆ. ಅವ್ ತಿಳ್ಕೊಂಡು ಬಾಳೆ ಮಾಡ್ತಾನ. ಉಸುರ್ಗು ಕೂಡಿ ದುಡ್ದು ಸಾಲಿ ಫೀಸ್ ಕಟ್ಬೇಕು ನೋಡು ಅವ್ರಿಗೆ.
ನೀನ್ ಅನಕರ ಲಗ್ನ ಪಗ್ನ ಮಾಡ್ಕೊಂಡು ತಣ್ಣಗದಿಯಪ್ಪ. ನಮ್ದೊಂದಿಟ್ ಲಗ್ನ ಮಾಡು, ನಾವು ಅಂದ್ರ ದುಡ್ಕೊಂಡ್ ತಿಂತೀವಿ ಅಂದ್ರ ಕರೆಕ್ಟ್ ಆಗತ್ತದ. ಈಗ ಇವ್ ನಿಮ್ ಕೈಲೆ ಬುದ್ಧಿ ಹೇಳ್ಸ್ಕೊಳಂಗ ಆಗಿನ್ ನಾನು, ಅದಕ್ಕ ಮಾತಾಡ್ತೀರಿ ಮಾತಾಡ್ರಿ. ಈಗ ಏನ್ ಮಾತಾಡ್ರಿ ಮಾತಾಡ್ರಿ ಈಗ.
ಈಗ ನೋಡಪ್ಪ, ಅಟ್ ಮಾಡಿಬಿಡು. ಅವಾಗೆಲ್ಲರ ಹೆಣ್ ತೆಗೆದ್ ಲಗ್ನ ಮಾಡುನು. ಅವ ಹ್ಯಾಂಡ್ರ ಬಂದಿಂದ ಸಾಲಿ ಬೀಳ್ತಾನ.
ಹೇಳ್ತೀರಮ್ಮ, ಸಾಲ ಮಾಡಿ ಮದ್ವಿ ಮಾಡೋಣ ಅಂತೀರಿ. ಅವ್ರು ಚಂದ ಕಾಲ್ ಕಾಲ್ ಮ್ಯಾಗ ತಮ್ಮ ಕಾಲ್ ಮ್ಯಾಗ ತಮ್ಮ ತಾವು ನಿಂದಿರ್ಬೇಕಿಲ್ಲ, ನಿಂತ್ರ ಮದ್ವಿ ಮಾಡಕ್ ಚಂದ. ಇವಾಗ ಇದ್ದಿದ್ದ ಸಾಲನ ರಗಡಾಗೈತಿ. ನಮ್ಮ ಮನೆಯವ್ರು ಎಷ್ಟಂತರ ಮಾಡ್ಬೇಕು?
ಇಲ್ಲವ, ಈಗ ಲಗ್ನ ಮಾಡಿದ್ರ ಅವ ಕೆಲಸ ಮಾಡ್ತಾನ, ಇಲ್ಲಾಂದ್ರ ಅಡ್ಯಾಡಕ್ ಹೋಗ್ತಾನ ಊರೂರು.
ನಾ ಲಗ್ನ ಮಾಡಿದ್ರು ಹಿಂಗೆ ಇರ್ತಾನ ಅನ್ನಕೇನು ಗ್ಯಾರಂಟಿ?
ಇಲ್ಲ, ಮಾಡ್ತಾನ. ಮತ್ತೆ ಅವ ಅವಾಗ ಒಬ್ಬನಾಗ್ಬಿಟ್ಟನ, ಒಂಟಿ ತಿರ್ಗಾಡ್ತಾನ ಎಲ್ಲಿ ಬೇಕಾದಲ್ಲಿ. ನಿನ್ನ ಅಣ್ಣನ ಮಾತ್ರ ಕೇಳಲ್ಲ, ನಿನ್ನ ಮಾತ್ರ ಕೇಳಲ್ಲ, ನನ್ನ ಮಾತ್ರ ಕೇಳಲ್ಲ. ಅವಾಗ ಮೊದಲು ಮಾತು ಮದ್ವಿ ಮಾಡೋದು ಮುಖ್ಯ ಮೊದಲೀಗ.
ಯವ್ವ, ಏನ್ ಬುದ್ಧಿವಾದ ಹೇಳ್ಬೇಕು ಅವಾಗ? ಏನ್ ಬುದ್ಧಿ ಅದು? ಮೊನ್ನೆ ನನ್ನ ಹೆಂಡತಿ ಪಾರು ಬುದ್ಧಿ ಹೇಳಕ್ ಹೋದ್ರ ಅವಕ್ಕೆ ಆಕಿಗೆ ಇದ್ರ ಮಾತಾಡ್ಯಾನವ.
ಹ್ಮ್.
ಹಾ, ಏನಂತ ಬುದ್ಧಿ ಹೇಳ್ತೀವಿ?
ಹೇಳ್ಬೇಕು, ಇನ್ನಷ್ಟು ತಿಳಿಸಿ ಹೇಳುನು ಅವಾಗ. ಅವಾಗ ಮೊದಲ ಮದ್ವಿ ಮಾಡುನು, ಎಲ್ಲರ ಹೆಣ್ಣು ತೆಗನು, ತೆಗೆದು ಮದ್ವಿ ಮಾಡಿ ಅವನ್ನ ದಾರಿ ತರುನು.
ಏನ್ ಮದ್ವಿ ಮಾಡಿದ್ರು ಉಡಾಳ ಇನ್ನು ಉಡಾಳ ಯವ್ವ.
ಓಡಾಳ ಆಗುದಿಲ್ಲ ಅವ. ನನ್ನ ಮಾತು ಕೇಳ್ತಾನ, ಮದ್ವಿ ಮಾಡಕ ಅವ ಹಂಗತೆ ಮಾಡಕತ್ತಾನ.
ಇನ್ ಮುಂದಂತ ನಮಗೆ ಸಾಕಾಗೈತಿ. ಇನ್ ಮುಂದೆ ನಮ್ಮ ಮನೆಯವ್ರಿಗೆ ಸಾಲ ಮಾಡಂತ ಹೇಳಕ್ ಹೋಗ್ಬೇಡ್ರಿ.
ಹ್ಮ್.
ನೀವು ಬಲ, ನಿಮ್ಮ ಮಗ ಬಲ. ಇಷ್ಟು ದಿನ ನೋಡಿದ್ವಿ, ಇನ್ ಮುಂದೆ ನೋಡಕ್ ಆಗಂಗಿಲ್ಲ. ನಮ್ಮ ಸಂಸಾರ ನಮ್ಮ ಮಕ್ಳ ರಗಡಕಾಕತೈತಿ ಇವಾಗ.
ಹೌದು.
ಇನ್ನೂ ನಾವು ಇರಕ್ ಆಗಂಗಿಲ್ಲ.
ಅವ ಇರೋರು ಇಬ್ರು ಅದಾರ ಮಕ್ಳು, ಇಬ್ಬರು ಅಗಲ್ಸ್ಬ್ಯಾಡ್ರಿ. ಚಂದಾಗ ಹೇಳ್ತೀನಿ ಬುದ್ಧಿನ, ಇಬ್ರು ಕೂಡಿ ಹೊಂದ್ಕೊಂಡ್ ಹೋಗಲ್ರಕ್ಕ. ನೀನು ಮೈದನ್ ಹತ್ತಿ ಕರ್ಕೊಂಡು ಹತ್ತಿಗೆ ನಿತ್ತಿಗೆ ಹಾಕು. ಅವನು ತಿಳುವಳಿಕೆ ಅದಾನ ಅವನು.
ಅಲ್ಲ ಕಾಕ, ನೀನ್ ಕೇಳಿದ್ದ ಮಾಡ್ತೀಯೇನ? ನೋಡಿ, ನಮ್ಮ ಅಪ್ಪನ ಪರಿಸ್ಥಿತಿ ಹಂಗ ಐತಿ. ಈಗ ಈ ಸದ್ಯ ಮದುವೆ ಅಂದ್ ಆಗುತ್ತಾನ? ಸ್ವಲ್ಪ ದಿನ ನಿಂದ್ರ ಮಾಡುಮ.
ಒಂದ್ ಈಟ್ ಅದಿದಿ, ಒಂದ್ ಸ್ವಲ್ಪ ಚೊಲೋತ್ನ್ಯಾಗ ಮಾತಾಡು. ನೀ ಅವ್ರು ಹಿರಿಯರು ಮಾತಾಡ್ಲಿ. ನೀ ಒಂದ್ ಈಟ್ ಅದಿದಿ, ಇಷ್ಟೆಲ್ಲ ಮಾತಾಡ್ತೀಯ. ಇಷ್ಟೆಲ್ಲ ಮಾತಾಡ್ಕೊಂತ ನಾ ಅನಸ್ಕೊಂಡ್ ಈ ಮನ್ಯಾಗ ಇರ್ಬೇಕ? ಇರದ ಇಲ್ಲ ನೋಡ್ರಿ ನಾ ಈ ಮನ್ಯಾಗ.
ಶ್ರೀಕಾಂತ ಬಾರೋ ಇಲ್ಲಿ. ಏ ಶ್ರೀಕಾಂತ ಬಾರೋ ಇಲ್ಲಿ. ಆ, ನಿನ್ನ ಮುದ್ದಿನ ಮಗ ಹೆಂಗ್ ಸಿಟ್ ಮಾಡ್ಕೊಂಡ್ ಹೋದ ನೋಡು. ನಾವ್ ಏಟ್ ಹೇಳಿದ್ರು ತಲೆಯಾಗ ತಿಳ್ಕೊಳಕಿಲ್ಲ. ನಾನ ಈ ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಸಾಕಾಗಿ ಬಿಟ್ಟಾಯ್ತು ನಿನ್ ತಲಾಗ.
ಸಣ್ಣ ಮಗನ ಎತ್ತಿಟ್ಕೊಂಡು ಈ ದೊಡ್ಡ ಮಗನ ಅವನು ಹೊರಗೆ ಮಾಡಿದ್ರ ನೀವು ಏನ್ ಮಾಡ್ತೀರಿ ನೋಡ್ರಿ.